ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಮನೆ ಮಗಳು ಯಶೋಧ ಮಾತಾಡ್ತಾ ಇದ್ದೇನೆ. ಸ್ವಲ್ಪ ದಿವಸದಿಂದ ಒಂದು ಅಪ್ಡೇಟ್ ಕೊಟ್ಟಿದ್ದೆ ರೇಷನ್ ಕಾರ್ಡ್ ಬಗ್ಗೆ. ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದೀರಾ, ತಿಳ್ಕೊಂಡಿದ್ದೀರಾ, ಒಂದಷ್ಟು ಜನಕ್ಕೆ ತಿಳಿಸಿದ್ರ ಅಂತ ಭಾವಿಸ್ತೀನಿ. ಅದೇ ರೀತಿ ಇವತ್ತು ಕೂಡ ಒಂದು ಮುಖ್ಯವಾದಂಥ ಅಪ್ಡೇಟ್ ಕೊಡಬೇಕು ಅಂತೇಳಿ ಬಂದಿದ್ದೇನೆ. ಯಾವುದಪ್ಪ ಅದು ಅಪ್ಡೇಟ್ ಅಂತಾರೆ, ಆಧಾರ್ ಕಾರ್ಡ್ ಬಗ್ಗೆ. ಇದೇನಪ್ಪ ಆಧಾರ್ ಕಾರ್ಡಲ್ಲಿ ಏನಿದೆ, ನಮ್ಮ ಹತ್ರ ಆಧಾರ್ ಎಲ್ಲ ಇದೆ, ನಾವು ಆಧಾರ್ ಮಾಡಿಸಿದೀವಿ, ಯೂಸ್ ಕೂಡ ಮಾಡ್ತಾ ಇದೀವಿ ಅಂತ ಭಾವಿಸ್ತಾ ಇರ್ತಾರೆ. ಜೊತೆಗೆ ಈಗ ನಿಮ್ಗೆಲ್ರಿಗೂ ಗೊತ್ತು, ಆಧಾರ್ ಅಂದರೆ ಬರ್ತಿಂದ ಡೆತ್ವರೆಗೂ ಆಧಾರ್ ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕಾಗಲ್ಲ ಅಂತ. ಅದರಲ್ಲಿ ಏನಪ್ಪ ಮುಖ್ಯವಾದ ಮಾಹಿತಿ ಇದೆ ಅಂತ ನೀವೆಲ್ಲರೂ ಭಾವಿಸ್ತಾ ಇರ್ಬೋದು. ತುಂಬಾ ಇಂಪಾರ್ಟೆಂಟ್ ಆಗಿರೋ ಮಾಹಿತಿ ಇದೆ. ಯಾಕೆಂತಂದರೆ ಎಲ್ರಿಗೂ ಗೊತ್ತಿರೋ ಹಂಗೆ ಮಕ್ಳಿಗೆ ಆಧಾರ್ ಮಾಡಿಸ್ತೀವಿ, ದೊಡ್ಡವ್ರಿಗೆ ಆಧಾರ್ ಮಾಡಿಸ್ತೀವಿ, ಏನೋ ಒಂದು ಹೋಗ್ತಾ ಇದೆ, ಎಲ್ಲಿಗೂ ದಾಖಲಾತಿ ಕೊಡ್ತಾ ಇದ್ದೀವಿ. ಆದರೆ ಒಬ್ಬ ವ್ಯಕ್ತಿಯ ಆಧಾರ್ ಕಾರ್ಡ್ನಲ್ಲಿ ಬದಲಾವಣೆಗಳನ್ನ ಮಾಡಬೇಕಂದ್ರೆ ಯಾವ್ಯಾವುದು ಎಷ್ಟು ಬಾರಿ ಮಾಡಿಸೋಕೆ ಸರ್ಕಾರದಿಂದ ಅಥವಾ ಯು ಐ ಡಿಯಿಂದ ಕಂಡೀಷನ್ಸ್ಗಳಿವೆ ಅಥವಾ ಎಷ್ಟು ಅವಕಾಶಗಳಿದೆ ಅನ್ನೋದು ಮಾತ್ರ ಯಾರಿಗೂ ಗೊತ್ತಿಲ್ಲ. ಯಾಕೆಂತಂದರೆ ಅದರದೇ ಆದಂಥ ಮಾನದಂಡಗಳು ಖಂಡಿತವಾಗ್ಲೂ ಇರುತ್ತೆ. ಒಬ್ಬ ವ್ಯಕ್ತಿ ತನ್ನ ಆಧಾರ್ ಕಾರ್ಡ್ ಇರುವಂಥ ಅಪ್ಡೇಟ್ಗಳು ಅಂದರೆ ಅವನ ಪರ್ಸನಲ್ ಡೀಟೇಲ್ಸ್ಗಳನ್ನ ಎಷ್ಟೆಷ್ಟು ಬಾರಿ ಚೇಂಜ್ ಮಾಡ್ಬೋದು ಅಂತ. ಫಾರ್ ಎಕ್ಸಾಂಪಲ್, ಇವಾಗ ಒಬ್ಬ ವ್ಯಕ್ತಿ ಆಧಾರ್ ಕಾರ್ಡ್ ಅವರ ಒಂದು ವಿಳಾಸ ಮತ್ತು ಮೊಬೈಲ್ ನಂಬರ್ ಎರಡೂ ಕೂಡ ಎಷ್ಟು ಸಲ ಬೇಕಾದ್ರೂ ಬದಲಾಯಿಸ್ಕೊಳ್ಬೋದು. ಯಾಕಂತಂದರೆ ಮೊಬೈಲ್ ನಂಬರ್ ಕೆಲವೆಲ್ಲ ಮೊಬೈಲ್ ತೊಗೊಂಡು ಯೂಸ್ ಮಾಡ್ತಾ ಇರ್ತಾರೆ, ಅದು ಕಳೆದೋಯ್ತು ಅಥವಾ ಸಿಮ್ ಏನೋ ಒಂದು ಪ್ರಾಬ್ಲಮ್ ಆಯಿತು, ಹೊಸ ನಂಬರ್ ತೊಗೊಳ್ತಾರೆ, ಅದನ್ನು ಹಾಕ್ಸ್ಕೊಳ್ಬೋದು, ಎಷ್ಟು ಸಲ ಬೇಕಾದ್ರೂ ಚೇಂಜ್ ಮಾಡ್ಕೊಳ್ಬೋದು. ಅದೇ ರೀತಿ ವಿಳಾಸ, ಈಗ ಬಾಡಿಗೆದಾರರು ಇರ್ತಾರೆ ಅಥವಾ ಊರಿಂದ ಊರಿಗೆ ಹೋಗ್ತಾರೆ ಅಥವಾ ಬಾಡಿಗೆ ಇದ್ದು ಸ್ವಂತ ಮನೆ ಹೋಗೋದಿರ್ಬೋದು. ಈ ರೀತಿ ಎಲ್ಲ ಅವಕಾಶಗಳಿರೋದ್ರಿಂದ ಆ ಒಬ್ಬ ವ್ಯಕ್ತಿಯ ವಿಳಾಸವನ್ನು ಎಷ್ಟು ಸಲ ಬೇಕಾದ್ರೂ ಚೇಂಜ್ ಮಾಡ್ಕೊಳ್ಬೋದು. ಇನ್ನೇನಪ್ಪ ವಿಶೇಷತೆ ಅಂತಂದರೆ, ಇನ್ನು ಮೂರು ಅಪ್ಡೇಟ್ ಮುಖ್ಯವಾಗಿ ನಾವು ಗಮನಿಸಬೇಕು. ಅದರಲ್ಲಿ ಏನಂತಂದರೆ, ಮೊದಲನೇದು ಅಪ್ಲಿಕೆಂಟ್ ಅಂದರೆ ಆಧಾರ್ ಯಾರ್ದು, ಒಬ್ಬ ವ್ಯಕ್ತಿದು ಅವರ ಹೆಸರು, ಡೇಟ್ ಆಫ್ ಬರ್ತು ಮತ್ತು ಜೆಂಡರ್, ಈ ಮೂರನ್ನ ಮಾತ್ರ ಕೇವಲ ಎರಡೇ ಬಾರಿ ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ. ಮತ್ತೊಮ್ಮೆ ಗಮನದಲ್ಲಿ ಇಟ್ಕೊಳ್ಳಿ, ವ್ಯಕ್ತಿಯ ಹೆಸರು, ಡೇಟ್ ಆಫ್ ಬರ್ತು ಮತ್ತು ಜೆಂಡರ್, ಆ ಮೂರನ್ನು ಕೂಡ ಎರಡೇ ಸಲ ಅಪ್ಡೇಟ್ ಮಾಡಲಿಕ್ಕೆ ಅವಕಾಶ. ಆ ಎರಡು ಅಪ್ಡೇಟ್ಗಳಲ್ಲಿ ಬದಲಾವಣೆ ಆಗಿರ್ಬೋದು ಅಥವಾ ಸಣ್ಣ ಪುಟ್ಟ ಕರೆಕ್ಷನ್ಸ್ ಇರ್ಬೋದು, ಬಟ್ ಎರಡೇ ಬಾರಿ ಅವಕಾಶ ಇದೆ. ಹೇಗೆ ಅಂದರೆ, ಎಕ್ಸಾಂಪಲ್ ಈಗ ನನ್ನ ಹೆಸರನ್ನೇ ನಾನು ತಗೊಳ್ತೇನೆ. ನನ್ನ ಹೆಸರು YASHODHA R ಅಂತ ಇದೆ. ಸೊ ಅಲ್ಲಿ YASHODHA ಡಾಟ್ ಆರ್ ಅಂತ ಇದೆ. ಆ ಡಾಟನ್ನು ತೆಗೆಸಿ ಯಶೋಧ ಸ್ಪೇಸ್ ಆರ್ ಅಂತ ಮಾಡಿದ್ರು ಕೂಡ ಅದು ಒಂದು ಅಪ್ಡೇಟ್ ಅಂತ ಕನ್ಸಿಡರ್ ಆಗುತ್ತೆ. ಅಥವಾ ನನ್ನ ಹೆಸರು ಯಶೋಧ ಇದೆ, ಇನ್ಯಾವುದೋ ಒಂದು ಹೆಸರಿಗೆ ಬದಲಾಯಿಸ್ಕೋಬೇಕು. ಎಕ್ಸಾಂಪಲ್ ಈಗ ಲಕ್ಷ್ಮಿ ಇರ್ಬೋದು ಅಥವಾ ಏನೋ, ಈಗ ನನ್ನ ಹೆಸರನ್ನ ಲಕ್ಷ್ಮಿ ಅಂತ ಬದಲಾಯಿಸ್ಕೋತೀನಿ ಅಂದ್ಕೊಳ್ಳಿ, ಯಾವುದೋ ಒಂದು ಕಾರಣಕ್ಕೆ ಅಥವಾ ಜಾಬ್ಗೋ ಮತ್ತೊಂದೋ ಏನಕ್ಕೋ ಬದಲಾಯಿಸ್ಕೋತೀನಿ. ಮತ್ತೆ ಅದು ಲಕ್ಷ್ಮಿ ಅಂತ ಮಾಡ್ಕೊಂಡ್ಮೇಲೆ ಯೂಸ್ ಎಲ್ಲ ಆಯಿತು, ಮತ್ತೆ ನಮಗೆ ಯಶೋಧನೇ ಬೇಕಾಗತ್ತೆ. ಆಗ ಬದಲಾಯಿಸ್ಕೋಬೇಕಂದ್ರೂ ಕೂಡ ಎರಡು ಅಟೆಂಪ್ಟ್ ಮುಗ್ದಿತ್ತು ಅಂದರೆ ನೀವು ಬದಲಾವಣೆ ಮಾಡೋಕ್ಕೆ ಅಪ್ಲಿಕೇಶನ್ ಅಥವಾ ನೋಂದಣಿ ಮಾಡಿಕೊಂಡಾಗ ಅದು ರಿಜೆಕ್ಟ್ ಆದರೂ ಓಕೆ ಅಥವಾ ಜನ್ರೇಟ್ ಆದರೂ ಓಕೆ, ಅದು ಎರಡೇ ಎರಡು ಅವಕಾಶಗಳು. ಅಟೆಂಪ್ಟ್ ಅಂತ ಮಾಡಿದ್ರು ಕೂಡ ನಿಮಗೆ ಅದು LIMIT CROSS ಅಂತ ಆಗುತ್ತೆ. ಆ LIMIT CROSS ಅಂತ ಬಂದ್ಬಿಟ್ರೆ ಯಾವುದೇ ಕಾರಣಕ್ಕೂ ಮತ್ತೆ ಆ ವ್ಯಕ್ತಿಯ ನೇಮನ್ನು ಚೇಂಜ್ ಮಾಡ್ಲಿಕ್ಕೆ ಅವಕಾಶನೇ ಇಲ್ಲ.
ಆಗದಾಗ್ಯೂ ಕೂಡ ಅವರ ರೆಕಾರ್ಡ್ಸ್ ಎಲ್ಲ ಬೈ ಬರ್ತಿಂದ ಸ್ಕೂಲ್ ರೆಕಾರ್ಡ್ಸ್ ಇರ್ಬೋದು ಅಥವಾ ಪ್ರಾಪರ್ಟಿ ಡೀಟೇಲ್ಸ್ ಇರ್ಬೋದು, ಅದೆಲ್ಲವೂ ಕೂಡ ಮೊದಲಿದ್ದಂಥ ನೇಮಲ್ಲೇ, ಎಕ್ಸಾಂಪಲ್ ಯಶೋಧ ಅನ್ನೋ ನೇಮಲ್ಲೇ ಇದೆ, ಬದಲಾಯಿಸ್ಕೊಳ್ಳೇಬೇಕು ಅನ್ನೋದಾದರೆ ನೀವು ಖಂಡಿತವಾಗ್ಲೂ ಕೋರ್ಟ್ ಮುಖಾಂತರ ಗೆಜೆಟೆಡ್ ನೋಟಿಫಿಕೇಶನ್ ತರಬೇಕಾಗತ್ತೆ. ಕೋರ್ಟ್ ಮುಖಾಂತರ ಅಂದಿದ ತಕ್ಷಣ ಲಾಯರ್ ಹತ್ರ ಹೋಗಿ ಒಂದು ಅಫಿಡವಿಟ್ ಮಾಡ್ಕೊಂಬಂದ್ಬೋಣ ಅಂತ ಅನ್ಕೋತಿರ್ತೀರ, ಖಂಡಿತ ಅದಾಗೋದಿಲ್ಲ. ಗೆಜೆಟೆಡ್ ನೋಟಿಫಿಕೇಶನ್ ಅಂತ ಕೋರ್ಟಿಗೆ ನೀವು ಕೇಸ್ ಹಾಕಿ ನಿಮ್ಮ ಕನ್ಸರ್ನ್ ಡಾಕ್ಯುಮೆಂಟ್ಗಳೆಲ್ಲ ಏನಿದೆ ಆ ದಾಖಲಾತಿಗಳನ್ನೆಲ್ಲ ಸಬ್ಮಿಟ್ ಮಾಡಿ, ನಮ್ಮ ಯಾರು ಜಡ್ಜ್ ಇರ್ತಾರೆ ಆ ಜಡ್ಜ್ ಮುಖಾಂತರ ಸಿಗುವಂಥ ಗೆಜೆಟೆಡ್ ನೋಟಿಫಿಕೇಶನ್ನ ತೊಗೊಂಡು ಬಂದರೆ ಮಾತ್ರ ಆಧಾರ್ ಕಾರ್ಡಲ್ಲಿ ಮತ್ತು ಇನ್ನೊಂದು ಸಲ ಚೇಂಜ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ತಮ್ಮ ಹೆಸರು, ಜೆಂಡರು ಮತ್ತು ಡೇಟ್ ಆಫ್ ಬರ್ತು ಅಟೆಂಪ್ಟ್ ಇರ್ಬೋದು ಅಥವಾ ಚೇಂಜಸ್ ಇರ್ಬೋದು. ಯಶೋಧ ಆರ್ ಇರೋದನ್ನು ಆರ್ ಯಶೋಧ ಅಂತ ಮಾಡ್ಕೊಂಡ್ರು ಕೂಡ ಅದೇನು ಬದಲಾವಣೆ ಅಂತಲ್ಲ, ಅಪ್ಡೇಟ್ ಅಪ್ಡೇಟ್ ಅವ್ರ ಅಪ್ಲಿಕೆಂಟ್ ನೇಮಲ್ಲಿ ಬದಲಾವಣೆ, ಇನ್ಷಿಯಲ್ ಹಿಂದೆ ಇರೋದನ್ನ ಮುಂದೆ ಹಾಕ್ಲಿಕ್ಕೆ ನೀವು ಅಪ್ಲಿಕೇಶನ್ ಹಾಕಿ ಅದನ್ನ ಮಾಡ್ಕೊಂಡಿದ್ರು ಕೂಡ ಅದು ಒಂದು ನಂಬರ್ ಅಂತ ಕನ್ಸಿಡರ್ ಆಗುತ್ತೆ. ಅಥವಾ ಹೆಸರು ಬದಲಾಯಿಸೋಕ್ಕೆ ಚೇಂಜ್ ಮಾಡಿಕೊಂಡು ಅಟೆಂಡ್ ಮಾಡಿ ಅದು ಯಾವುದೋ ಕಾರಣದಿಂದ ಒಂದು ದಾಖಲಾತಿ ಸರಿ ಇಲ್ಲ ಅಂತನೋ ಅಥವಾ ಬೇರೆ ಏನೋ ಕಾರಣದಿಂದ ಟೆಕ್ನಿಕಲ್ ಇಶ್ಯೂಂದ ಕೂಡ ರಿಜೆಕ್ಟ್ ಆದರೂ ಕೂಡ ನೀವು ಅಟೆಂಪ್ಟ್ ಮಾಡಿರ್ತೀರ, ಅಂದರೆ ಎನ್ರೋಲ್ ಮಾಡಿಸಿರ್ತೀರಲ್ವ, ಅದು ಕೂಡ ಕನ್ಸಿಡರ್ ಆಗುತ್ತೆ. ಸೊ ಅವಾಗ ಟೋಟಲ್ ಎರಡು ಸಲ ನೀವು ಅಪ್ಡೇಟ್ ಮಾಡೋಕೆ ಹೋಗಿದ್ದೀರ. ಇದೇ ರೀತಿ ಹೆಸರು ಮಾತ್ರ ಅಲ್ಲದೆ ನಿಮ್ಮ ಡೇಟ್ ಆಫ್ ಬರ್ತು ಹಾಗೆ ನಿಮ್ಮ ಜೆಂಡರ್ ಮೇಲ್ ಆರ್ ಫೀಮೇಲ್ ಇದನ್ನು ಕೂಡ ಎರಡೇ ಬಾರಿ ಅಟೆಂಡ್ ಮಾಡಬೇಕು. ಹಾಗಾಗಿ ಎಲ್ಲರೂ ಕೂಡ ತಮ್ಮ ತಮ್ಮ ಆಧಾರ್ನಲ್ಲಿ ಹೇಗಿರುತ್ತೆ ಆ ಒಂದನ್ನು ನಿಮ್ಮ ಶಾಲಾ ದಾಖಲಾತಿಗಳ ಅನ್ವಯವಾಗಿ ಆ ರೆಕಾರ್ಡ್ಸಲ್ಲಿ ಹೇಗಿದೆ ಅದೇ ರೀತಿ ನಿಮ್ಮ ಹೆಸರಿರ್ಬೋದು, ಡೇಟ್ ಆಫ್ ಬರ್ತ್ ಇರ್ಬೋದು, ಅದೆಲ್ಲನೂ ಕೂಡ ನೀವು ಅಪ್ಡೇಟ್ ಮಾಡಿ ಇಟ್ಕೋಬೇಕಾಗತ್ತೆ. ಕೆಲವುದೆಲ್ಲ ಟಿ ಸಿನಲ್ಲಿ ಅಥವಾ ಮಾರ್ಕ್ಸ್ ಕಾರ್ಡ್ನಲ್ಲಿ ಉಲ್ಟಾ ಇರುತ್ತೆ, ಆರ್ ಯಶೋಧ ಇರುತ್ತೆ. ನನ್ನ ಆಧಾರ್ ಕಾರ್ಡಲ್ಲಿ ಯಶೋಧ ಆರ್ ಇದ್ರೂ ಕೂಡ ಮ್ಯಾಚ್ ಆಗೋದಿಲ್ಲ. ಯಾಕಂದರೆ ಅದು I T ಡಿಪಾರ್ಟ್ಮೆಂಟಲ್ಲಿ ಪ್ಯಾನ್ ಕಾರ್ಡನ್ನು ಮಾಡಿಸುವಾಗ first name, middle name, last name ಅಂತೆಲ್ಲ ಬರುತ್ತೆ. ಆಗ ಆಸ್ ಪರ್ ಆಧಾರ್ ಫಿಲ್ ಮಾಡುವಾಗ ಇನ್ಷಿಯಲ್ ಆರ್ ಇದ್ದು ಯಶೋಧ ಅಂತ ಲಾಸ್ಟ್ ನೇಮ್ ಬರುತ್ತೆ. ಅಥವಾ ನೀವು ಉಲ್ಟಾ ಮಾಡ್ಕೊಂಡು ಪ್ಯಾನಲ್ಲಿ ಯಶೋಧ ಹಾಕಿ ಆರ್ ಹಾಕಿದ್ರು ಕೂಡ ಅದು ಮ್ಯಾಚ್ ಆಗಲ್ಲ. ಯಾಕಂತಂದರೆ ಈಗ ಆಧಾರ್ ಪ್ಯಾನ್ ಲಿಂಕಿಂಗ್ ಕೂಡ ಇದೆ, ಎಲ್ಲಾನು ಕೂಡ ಒಂದು ಕಡೆಯಿಂದ ಆಧಾರ್ ಕಾರ್ಡ್ನ ಲಿಂಕ್ ಮಾಡಬೇಕು ಅಂತೇಳಿ ಮಾಡ್ತಿರೋದ್ರಿಂದ ದಯಮಾಡಿ ಎಲ್ಲರೂ ಕೂಡ ಇದನ್ನ ಗಮನದಲ್ಲಿ ಇಟ್ಕೊಂಡು ಈಗನೇ ನಿಮ್ಮ ನಿಮ್ಮ ಶಾಲಾ ದಾಖಲಾತಿಗಳಿರ್ಬೋದು ಅಥವಾ ಕೆಲವರೆಲ್ಲ S S L C complete ಆಗಿರಲ್ಲ, ಎಸ್ ಎಲ್ ಸಿ ಕಂಪ್ಲೀಟ್ ಆಗಿರೋರಿಗೆ S S L C marks ಕಾರ್ಡೇ ಲೈಫ್ ಆಗಿರುತ್ತೆ. ಅದ್ರ ಪ್ರಕಾರನೇ ಅವರು ಚೇಂಜ್ ಮಾಡ್ಕೋಬೇಕು, ಅದ್ರ ಪ್ರಕಾರ ಅವ್ರು ರನ್ ಮಾಡಬೇಕು. ಇನ್ನು ಗೌರ್ಮೆಂಟ್ ಅಫಿಷಿಯಲ್ಸ್ಗಳಿರ್ತಾರೆ, ಅವ್ರದ್ದು ಕೂಡ ಅವರ ಒಂದು ರೆಕಾರ್ಡಲ್ಲಿ ಹೇಗಿರುತ್ತೆ ಹಾಗೆ ಮೇಂಟೈನ್ ಮಾಡಬೇಕು, ಅದು ಕೂಡ ಆಸ್ ಪರ್ ಮಾರ್ಕ್ಸ್ ಕಾರ್ಡೇ ಇರುತ್ತೆ. ಇನ್ನು ಕೆಲವರು seventh, eighth, ninth, tenth T C ಇರುತ್ತೆ, ಆ ಸ್ಕೂಲ್ ರೆಕಾರ್ಡ್ ಪ್ರಕಾರನೇ ಎಲ್ಲ ಮಾಡ್ಕೋಬೇಕು. ಹಾಗಾಗಿ ದಯವಿಟ್ಟು ಯಾರಾದರೂ ತಮ್ಮ ಹೆಸರು ಮತ್ತು ಡೇಟ್ ಆಫ್ ಬರ್ತು ಮತ್ತು ಜೆಂಡರನ್ನು ಅಪ್ಡೇಟ್ ಮಾಡಬೇಕಂದ್ರೆ ಮೊದಲು ಆ ಆಧಾರ್ ಅಪ್ಡೇಟ್ ಹಿಸ್ಟ್ರಿಯನ್ನು ನೋಡಿಕೊಂಡು ತದನಂತರ ಅದಕ್ಕೆ ಬೇಕಾದಂಥ ದಾಖಲಾತಿಗಳನ್ನ ಹೋಗಿಸಿ ನೀಟಾಗಿ ಅಪ್ಡೇಟ್ ಮಾಡ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಯಾಕಂತಂದರೆ ಯಾವುದೋ ಸಮಯದಲ್ಲಿ ಹೋಗ್ತೀರಾ, ನನ್ನ ಹೆಸರು ಹಿಂಗಾಗ್ಬಿಟ್ಟಿದೆ ಏನೋ ಮಾಡಿ ಅನ್ನುವಾಗ ಅಥವಾ ಹೆಸರು ಬರ್ತಲ್ಲ ಅನ್ನುವಾಗ ಸುಮ್ಮನೆ ಜಸ್ಟ್ ಒಂದು ಅದು ಆಪ್ಷನ್ ಕ್ಲಿಕ್ ಮಾಡಿ ಅಟೆಂಡ್ ಮಾಡಿದ್ರು ಕೂಡ ಅದು ಅಪ್ಡೇಟ್ ಅಂತಲೇ ಅನ್ಸ್ಕೊಳ್ಳುತ್ತೆ. ಅದು ಆಗುತ್ತೋ ಬಿಡುತ್ತೋ ಅದು ಲೆಕ್ಕ ಬರೋದಿಲ್ಲ. ಬಟ್ ಅಟೆಂಪ್ಟ್ ಅಂತ ಬಂದಾಗ LIMIT CROSS, ದಯವಿಟ್ಟು ಅದನ್ನು ನೆನ್ಪಿಟ್ಕೊಳ್ಳಿ, LIMIT CROSS ಅಂತ ಆಗುತ್ತೆ. LIMIT CROSS ಆಯಿತು ಅಂದರೆ ಯಾವುದೇ ಕಾರಣಕ್ಕೂ ಅವರ ಹೆಸರಾಗಲಿ, ಡೇಟ್ ಆಫ್ ಬರ್ತ್ ಆಗಲಿ ಅಥವಾ ಜೆಂಡರ್ ಆಗಲಿ ಚೇಂಜ್ ಮಾಡಲಿಕ್ಕೆ ಅವಕಾಶ ಇಲ್ಲ, ಅಂಟಿಲ್ ನೀವು ಕೋರ್ಟಿಂದ ಗೆಜೆಟೆಡ್ ನೋಟಿಫಿಕೇಶನ್ ತರೋವರೆಗೂ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಇದರಲ್ಲಿ ಹೆಚ್ಚಾಗಿ ಗಮನ ಹರಿಸಿ ಈ ಒಂದು ಅಪ್ಡೇಟ್ನ ನೋಡ್ಕೊಂಡು ಮಾಡ್ಕೋಬೇಕು ಅಂತ ಕೇಳ್ಕೊತೀನಿ. ಆ, ಧನ್ಯವಾದಗಳು.